ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಆದರೆ ಸರ್ಕಾರಿ ಕೆಲಸವನ್ನು ನಿಯತ್ತಾಗಿ ಮಾಡೋ ಜನರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಅಲ್ಲೊಂದು ಇಲ್ಲೊಂದು ಕರ್ತವ್ಯ ಲೋಪ ಆರೋಪಗಳನ್ನು ನಾವು ಸುದ್ದಿಯಲ್ಲಿ ಸದಾ ಕೇಳ್ತಾ ಇರ್ತೀವಿ. ಆದರೆ ಇದಕ್ಕೆ ವಿನೂತನ ಎಂಬಂತೆ ಎಲ್ಲರಿಗೂ ಮಾದರಿಯಾಗಿ ತಮಗೆ ಅನ್ನ ನೀಡುವ ಸಂಸ್ಥೆಯನ್ನು ಗೌರವಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವು ಮಾಡುವ ಕೆಲಸದಲ್ಲಿ ಅಪಘಾತವನ್ನು ಹೊಂದಿ ತಮ್ಮ ಕೈ ಕಾಲುಗಳನ್ನು ಕಳೆದುಕೊಂಡರೂ ಕೂಡ ನಾನು ನನಗೆ ಅನ್ನ ನೀಡುವಂತಹ ಇಲಾಖೆಗೆ ನಾನು ಸೇವೆಯನ್ನು ಸಲ್ಲಿಸಬೇಕು ಅನ್ನೋ ಛಲದಿಂದ ಈ ಇಬ್ಬರು ಪವರ್ ಮ್ಯಾನ್ಗಳು ಸಾಕಷ್ಟು ಇನ್ನೂ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಮ್ಮ ಕೈ ಕಾಲುಗಳಿಗೆ ತೊಂದರೆ ಆದರೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾದರೆ ಯಾರು ಆ ಪವರ್ ಮ್ಯಾನ್ಗಳು ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ವೀಲ್ ಚೇರ್ ಮೇಲೆ ಬರುತ್ತಿರುವ ವ್ಯಕ್ತಿ, ಮತ್ತೊಂದು ಕಡೆ ತನ್ನ ಕೈಯನ್ನು ಕಳೆದುಕೊಂಡು ತನ್ನ ಸ್ವ ಉದ್ಯೋಗಿಗಳ ಜೊತೆ ಕುಳಿತಿರುವ ವ್ಯಕ್ತಿ. ಈ ಇಬ್ಬರ ಹೆಸರು ಓರ್ವರು ನವೀನ್ ಅರವಿಂದ್ ಕೊಪ್ಪಳ್, ಮತ್ತೊಬ್ಬರು ಹನುಮಂತ್ ವರ್ಚ್ಕಲ್ ಅಂತ. ಇವರಿಬ್ಬರು ಹೆಸ್ಕಾಂ ಇಲಾಖೆಯ ಪವರ್ ಮ್ಯಾನ್ಗಳು. ಇವರಿಬ್ಬರು ಪವರ್ ಮ್ಯಾನ್ಗಳು. ಇವರಿಬ್ಬರು ವಿದ್ಯುತ್ ನಿರ್ವಹಣೆ ಕೆಲಸ ಮಾಡುವಾಗ ವಿದ್ಯುತ್ ಕಂಬದಿಂದ ಬಿದ್ದು ಅಪಘಾತಕ್ಕೆ ಈಡಾದವರು. ಹೀಗಾಗಿ ಒಬ್ಬರು ತಮ್ಮ ನಡಕ್ಕೆ ಪೆಟ್ಟು ಬಿದ್ದು ನಡೆಯಲು ಆಗದೇ ಇರುವ ಪರಿಸ್ಥಿತಿಯಲ್ಲಿ ಪವರ್ ಮ್ಯಾನ್ ನವೀನ್ ಇದ್ದಾರೆ. ಇವರು ನಿತ್ಯವೂ ವೀಲ್ ಚೇರ್ ಮೇಲೆ ಬಂದು ತಮ್ಮ ಸರ್ಕಾರಿ ಕೆಲಸವನ್ನು ನಿರ್ವಹಿಸುತ್ತಾರೆ. ಮತ್ತೊಬ್ಬರಾದ ಹನುಮಂತ್ ಅವರು ವಿದ್ಯುತ್ ಪ್ರವಹಿಸಿ ತಮ್ಮ ಬಲಗೈಯನ್ನು ಕಳೆದುಕೊಂಡಿದ್ದಾರೆ. ಹೀಗಿದ್ದರೂ ಕೆಲಸ ಮಾಡುವ ಛಲ ಮಾತ್ರ ಬಿಟ್ಟಿಲ್ಲ. ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ವಿದ್ಯುತ್ ಇಲಾಖೆ ನಮಗೆ ವೈದ್ಯಕೀಯ ವೆಚ್ಚವನ್ನು ಭರಿಸಿ ನಮಗೆ ಮೊದಲಿನಂತೆ ಆಗಲು ಮಾಡಿದ್ದಾರೆ. ಜೊತೆಗೆ ನಮಗೆ ಕೆಲಸ ನೀಡಿ ನಮ್ಮ ಕುಟುಂಬಕ್ಕೆ ಆಸರಿಯಾದ ನಮ್ಮ ಹೆಸ್ಕಾಂ ಇಲಾಖೆಯ ಋಣ ನಮ್ಮ ಮೇಲಿದೆ. ಹೀಗಾಗಿ ನಮಗೆ ಇಲಾಖೆ ರಜೆ ನೀಡುತ್ತೇನೆ ಎಂದರೂ ನಾವು ರಜೆ ತೆಗೆದುಕೊಳ್ಳದೆ ಕೆಲಸಕ್ಕೆ ಹಾಜರಾಗುತ್ತಿದ್ದೇವೆ ಅಂತಾರೆ ಈ ಇಬ್ಬರು ಪವರ್ ಮ್ಯಾನ್ಗಳು. ಸರ್ ಹೇಳಿ ಸರ್, ಏನಾಯಿತು, ಏನಾಗಿ ಕೆಲಸ ಮಾಡ್ತಾಯಿದ್ರಿ, ಏನು?
ಸರ್, ನನ್ನ ಹೆಸರು ನವೀನ್ ಅರವಿಂದ್ ಕೊಪ್ಪಳ್ ಅಂತ. ನಾನು ಜೂನಿಯರ್ ಪವರ್ ಮ್ಯಾನಾಗಿ ಕೆಲಸ ಮಾಡ್ತಿದ್ದೆ. 2018ರಲ್ಲಿ ಕಮಕೇರಿಯಲ್ಲಿ ಕೆಲಸ ಮಾಡುವಾಗ ಸಡನ್ನಾಗಿ ಕರೆಂಟ್ ವಿದ್ಯುತ್ ಕರೆಂಟ್ ಬಂತು. ಕರೆಂಟ್ ಬಂದು 9 ಮೀಟ್ರ್ ಕಂಬದ ಮೇಲಿಂದ ಬಿದ್ದು ನನಗೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದೆ. ಈಗ ನಾನು ಸದ್ಯಕ್ಕೆ ಟೇಬಲ್ ವರ್ಕ್ ಮಾಡ್ತಾಯಿದ್ದೀನಿ. ಆಫೀಸಲ್ಲಿ ಟೇಬಲ್ ವರ್ಕ್ ಕೊಟ್ಟಿದ್ದಾರೆ, ಟೇಬಲ್ ವರ್ಕ್ ಮಾಡ್ತಾಯಿದ್ದೀನಿ.
ಸರ್, ನಿಮಗೊಂದು ಹಂಬಲ ಇದೆಯಾ ಅಥವಾ ನಾನು ಇನ್ನೂ
ಇಲ್ಲ, ನಾನು ಇನ್ನೂ ಅಂದರೆ ನಂದೊಂದು ಹಂಬಲ ಏನು ಗೊತ್ತಾ, ನಾನು ಈಗಿದ್ದೀನ ಈ ಪರಿಸ್ಥಿತಿಲಿದ್ದೀನಿ. ಈ ನಾಳೆ ನಾನು ಎದ್ದು ಅಡ್ಡಾಡಕ್ಕೆ ನಡ್ದಾಡಕ್ಕೆ ಬಂದರೆ, ಅಡ್ಡಾಡಕತ್ರೆ, ಸಪೋಸ್ ಒಂದು ವೇಳೆ ಅಡ್ಡಾಡಕತ್ರೆ ನಾನು ಮತ್ತೆ ಹೊಳ್ಳಿ ಕಂಬ ಹತ್ತಿ ಕೆಲಸ ಮಾಡ್ಬೇಕು ಅನ್ನೋ ಹಂಬ ಐತಿ, ಮಾಡ್ತೀನಿ.
ನನ್ನ ಹೆಸರು ಹನುಮಂತ್ ವರ್ಚಗಲ್ ಅಂತ ಸರ್.
ಹಾಂ ಹೇಳಿ.
ನಾನು ಬಟಕುರ್ಕಿ ಶಾಖೆಯ ಸಾಲಾಪುರ ಗ್ರಾಮದಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್. 29/3/2024ರಂದು ಸ್ವಲ್ಪ ಲೈನ್ ಕ್ರಾಸಿಂಗು ಗಾಳಿಗೆ ಟಚ್ ಆಗಿ ಅಕಸ್ಮಾತಾಗಿ ಸ್ವಲ್ಪ ಲೈನ್ ಆಕ್ಸಿಡೆಂಟ್ ಆಯ್ತು ಸರ್. ಆಕ್ಸಿಡೆಂಟ್ ಆದಮೇಲೆ 3 ತಿಂಗಳು ನಾನು ಅಡ್ಮಿಟ್ ಇದ್ದು ವಾಪಸ್ಸು 4ನೇ ತಿಂಗಳು ಡ್ಯೂಟಿ ಜಾಯ್ನ್ ಆದೆ ಸರ್. ಜಾಯ್ನ್ ಆಗಿ ಈಗ ಅದೇ ಇಲಾಖೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಸರ್.
ಏನೇನಾಯ್ತು ಸರ್ ಅಪಘಾತದಲ್ಲಿ? ಏನು
ಅಪಘಾತದಲ್ಲಿ ನಾನು ಬಲಗೈ ಹೋಗಿದೆ ಸರ್.
ಓಕೆ, ಏನು ಅನಿಸುತ್ತೆ ಸರ್ ಈಗ? ಏನಂತಾರೆ?
ಏನಿಲ್ಲ ಸರ್, ಈಗ ನಾನು ಮನೆಯಲ್ಲಿದ್ರೂ ನನಗೆ ಇದನ್ನು ಮಾಡ್ತಾರೆ, ಸ್ವಲ್ಪ ಡ್ಯೂಟಿನೂ ಮಾಡ್ತೇನೆ ಸರ್. ಏನು ಸಮಸ್ಯೆ ಇಲ್ಲ ಸರ್. ಇನ್ನೇ ಮನೆಯಲ್ಲಿ ಒಂದು ಸ್ವಲ್ಪ ಕೆಲಸ ಹಚ್ಬೋದು, ಡ್ಯೂಟಿಯಲ್ಲಿ ಹಂಗೇನು ರಿಸ್ಕ್ ಇಲ್ಲ ಸರ್.
ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಮಾಡಿದ್ರು ನಿಮ್ಗೆ?
ಎಲ್ಲ ಅಧಿಕಾರಿದು ಸ್ಪಂದನೆ ಐತೆ ಸರ್.
ಮೆಡಿಕಲ್ ವೆಚ್ಚ
ಮೆಡಿಕಲ್ದಷ್ಟು ನಮ್ಮ ಇಲಾಖೆನೇ ನೋಡ್ಕೊಂಡೈತೆ ಸರ್.
ಇನ್ನೂ ಕೆಲಸ ಮಾಡ್ಬೇಕನ್ನೋ ಹಂಬಲ ಇದೆಯಾ?
ಹಂಬಲ ಇದೆ ಸರ್, ಖುಷಿ ಇದೆ ಸರ್.
ಖುಷಿ ಇದೆಯಾ? ಏನು ಅನಿಸುತ್ತೆ ಸರ್ ಈಗ?
ಏನಿಲ್ಲ ಸರ್, ಏನು ಉಳಿದಿದ್ದೇ ಹೆಚ್ಚಿನ ಸರ್ ನಾನು. ಮತ್ತು ಇಷ್ಟಾಗಿ ಉಳಿದಿದ್ದೀನಿ ಅಂತಂದರೆ ನನ್ನ ಇಲಾಖೆ.
ನಮ್ಮ ಇಲಾಖೆಯಲ್ಲಿ ಇಂತಹ ಪವರ್ ಮ್ಯಾನ್ಗಳು ಇರೋದು ನಮಗೆ ಹೆಮ್ಮೆಯ ಸಂಗತಿ. ಇಷ್ಟ ಕಷ್ಟದ ಪರಿಸ್ಥಿತಿಯಲ್ಲಿ ಸಹ ಸಾರ್ವಜನಿಕರ ಸೇವೆಗೆ ಆಗಮಿಸುತ್ತಿರುವುದು ಮಾದರಿ. ಜೊತೆಗೆ ನಮ್ಮ ಹೆಸ್ಕಾಂ ಪವರ್ ಮ್ಯಾನ್ಗಳಿಗೆ ಇವರು ಮಾದರಿಯಾಗಿದ್ದಾರೆ. ಪವರ್ ಮ್ಯಾನ್ ಅಂದರೆ ಸದಾ ಕಾಣದ ವಿದ್ಯುತ್ ಶಕ್ತಿಯ ಜೊತೆಗೆ ಹೋರಾಡುವ ಕೆಲಸ ಪವರ್ ಮ್ಯಾನ್ಗಳದ್ದು. ಹೀಗಾಗಿ ಅಪಘಾತಕ್ಕೆ ಒಳಗಾದರೂ ಕೆಲಸದ ಮೇಲಿನ ಶ್ರದ್ಧೆ ಮಾತ್ರ ಕಮ್ಮಿಯಾಗಿಲ್ಲ. ಹೀಗಾಗಿ ಅವರು ನಮ್ಮ ಹೆಸ್ಕಾಂ ಇಲಾಖೆಯ ರತ್ನಗಳು ಎಂದು ಅಧಿಕಾರಿಗಳು ಬಣ್ಣಿಸಿದ್ದಾರೆ.
ನಮ್ಮ ಇಲಾಖೆಯ ವಿದ್ಯುತ್ ಇಲಾಖೆಯ ಪವರ್ ಮ್ಯಾನ್ಗಳ ಬಗ್ಗೆ ಮಾತಾಡಬೇಕು ಅಂತಂದರೆ ಮಾತುಗಳೇ ಸಾಲದು ಸರ್. ಏನು ಅಂತೇಳಿದರೆ ತಮಗೆಲ್ಲ ಗೊತ್ತಿದ್ದ ವಿಷಯ, ಇವತ್ತು ವಿದ್ಯುತ್ ಎಷ್ಟು ಮುಖ್ಯ ಆಗೈತಿ ಅಂತಂದ್ರೆ ಮನುಷ್ಯನ ಒಂದು ಅವಿಭಾಜ್ಯ ಅಂಗನ ಆಗೈತಿ. ಹಾಗಾಗಿ ನಮ್ಮ ಇಲಾಖೆಯಲ್ಲಿ ಸರ್ವೆ ಪ್ರಕಾರ 4ರಿಂದ 5 ವರ್ಷ ಅಪಘಾತವನ್ನು ಆಗೇ ಆಗ್ತಾವೆ. ಅಪಘಾತ ಆದರೂ ಕೂಡ ನಾವು ಯಾವುದೇ ಈ ಸೊಸೈಟಿಗೆ ವಿದ್ಯುತ್ ಕೊಡೋದರಲ್ಲಿ ವ್ಯತ್ಯಯ ಮಾಡದೆ 24 ಗಂಟೆಗಳ ಕಾಲ ಈ ಸೊಸೈಟಿಗೆ ಸರಿಯಾಗಿ ವಿದ್ಯುತ್ತನ್ನು ಕೊಟ್ಟು ನಾವು ಈ ಸೊಸೈಟಿಗೆ ಬೆಳಕು ಮಾಡುವಂಥ ಕೆಲಸ ಮಾಡಕತ್ತೀವಿ. ಒಂದು ಮೀಡಿಯಾದಿಂದ ಏನು ವಿನಂತಿ ಅಂತಂದ್ರೆ, ಈ ಸೊಸೈಟಿ ಒಳಗಿರ್ತಕ್ಕಂಥ ಏನು ಸರ್ಕಾರ ಏನು ತೀರ್ಮಾನವನ್ನು ತೆಗೆದುಕೊಳ್ತೈತಿ ಅದ ತಕ್ಕಂತೆ ಈ ಸೊಸೈಟಿ ನಡೆದುಕೋಬೇಕು, ಸರಿಯಾದ ರೀತಿಯ ಒಳಗೆ ಬಿಲ್ಲನ್ನು ಪಾವತಿ ಮಾಡಬೇಕು, ನಮ್ಮ ಇಲಾಖೆಯ ನೌಕರರ ಜೊತೆ ಸರಿಯಾಗಿ ಸ್ಪಂದನೆಯನ್ನು ಮಾಡಬೇಕು ಅನ್ನುವಂಥ ವಿಚಾರ.
ಸರ್, ಇನ್ನೊಂದು ಪ್ರಮುಖವಾದ ವಿಷಯ, ಆ ಇಬ್ಬರು ಪವರ್ ಮ್ಯಾನ್ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಸರ್? ಸ್ಫೂರ್ತಿ ಅನಿಸುತ್ತೆ
ಸರ್, ಆ ಇಬ್ಬರ ಪವರ್ ಮ್ಯಾನ್ಗಳಿಗೆ ಬಗ್ಗೆ ನೋಡಿದರೆ, ಅವ್ರ ಅಪಘಾತ ಆಗಿ ಮತ್ತೆ ಕೆಲಸಕ್ಕೆ ಬಂದದ್ದು ನೋಡಿದರೆ ನಮ್ಮ ಇಲಾಖೆಗೆ ಅಷ್ಟೇ ಅಲ್ಲ, ಈ ಟೋಟಲಿ ಸೊಸೈಟಿಗೆ ದೊಡ್ಡ ಒಂದು ಸ್ಫೂರ್ತಿದಾಯಕ ಉದಾಹರಣೆ ಅವು ಎರಡು ವ್ಯಕ್ತಿಗಳು. ನಾವು ನಮ್ಮ ಇಲಾಖೆ ಒಳಗೆ ಎರಡು ವಿದ್ಯುತ್ ರತ್ನಗಳಂತಲೇ ನಾವು ಗುರುತಿಸ್ತೀವಿ. ಹಾಗಾಗಿ ಅವರೆಲ್ಲ ನಮಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಭಾಳ ಸ್ಫೂರ್ತಿದಾಯಕ ಮಾತುಗಳನ್ನು ದಿನಾಲೂ ಆಡ್ತಿರ್ತಾರೆ. ಅವ್ರನ್ನ ನೋಡಿನೂ ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾಯಿರ್ತೀವಿ.
ಅಂದರೆ ಅವರಷ್ಟು ಕೈಕಾಲು ಕಳ್ಕೊಂಡು ಕೂಡ ಬರ್ತಾರೆ, ನಾವೆಲ್ಲ ಸದೃಢರಾದರೂ ಬರಬೇಕು ಅನ್ನೋ ಒಂದು ಹಂಬಲ ಏನು?
ಸರ್, ನಾವು ಹಂಬಲ ಇರಲೇಬೇಕು. ಅಂಥ ವ್ಯಕ್ತಿಗಳನ್ನು ನೋಡಿ ನಮಗೆ ದಿವಸ ನಮ್ಮ ಮೇಲಾಧಿಕಾರಿಗಳು ಇಂಥ ಒಂದು ಘಟನೆ ಆದರೂ ಕೂಡ ವಿದ್ಯುತ್ ಇಲಾಖೆಯಲ್ಲಿ ಅವರು ಎಂಥ ಕೆಲಸವನ್ನು ಮಾಡಲಿಕ್ಕೆ ಮತ್ತೆ ಬಂದಿದ್ದಾರೆ. ನಿಮಗೆಲ್ಲರೂ ಅವ್ರ ಪ್ರೇರಣೆ. ನೀವು ಅವ್ರ ಮಾರ್ಗದರ್ಶನದೊಳಗೆ ಹೋದರೂ ತೊಂದರೆ ಇಲ್ಲ, ಕೆಲಸ ಮಾಡೋ ನಿಟ್ಟಿನೊಳಗೆ ನೀವು ಭಾಳ ಸುರಕ್ಷತೆಯಿಂದ ಕೆಲಸ ಮಾಡಬೇಕು, ಅವ್ರನ್ನ ನೋಡಿ ಕೆಲಸ ಮಾಡಿರಿ ಬೇಕಿದ್ರೆ ನೀವು ಅಂತೇಳಿ ನಮ್ಮ ಹಿರಿಯ ಅಧಿಕಾರಿಗಳು ಯಾವಾಗಲೂ ಅವ್ರ ಸ್ಫೂರ್ತಿಯಾಕ ಮಾತುಗಳನ್ನು ಹೇಳ್ತಾರೆ.
ಹಾಂ, ಏನು
ಇವತ್ತು ಮೊನ್ನೆ ಪವರ್ ಮ್ಯಾನ್ ದಿನಾಚರಣೆ ನಾವು ಆಚರಣೆ ಮಾಡಬೇಕಾಗಿತ್ತು. ತದನಂತರ ಮಹಿಳಾ ದಿನಾಚರಣೆ ಆಚರಣೆ ಮಾಡಬೇಕಾಗಿತ್ತು. ನಮ್ಮ ಜಿಲ್ಲಾ ಲೀಡ್ರು ಮತ್ತು ನಮ್ಮ ರಾಜ್ಯದ ಲೀಡ್ರು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇದ್ದಿದ್ದಕ್ಕಾಗಿ ಇವತ್ತು ನನ್ನ ಡೇಟ್ ಕೊಟ್ಟಿದ್ದರು.
ಇಲ್ಲ, ಈ ಪವರ್ ಕಾರ್ಮಿಕರಿಗೆ ಇವರು ಪವರ್ ಮ್ಯಾನ್ ಇದಾರಲ್ಲ, ಅವ್ರಿಗೇನು
ಒಂದು ನಮ್ಮ ಇಲಾಖೆ ವತಿಯಿಂದ ಮತ್ತು 659 ವತಿಯಿಂದ ಮತ್ತು ಕಲ್ಯಾಣ ಸಂಸ್ಥೆ ವತಿಯಿಂದ ನಾವು ಅವ್ರಿಗೊಂದು ಸನ್ಮಾನವನ್ನು ಇಟ್ಟುಕೊಂಡು ಈ ಇಬ್ಬರು ರತ್ನಗಳಿಗೆ, ಅಂದ್ರೆ ಹನುಮಂತ್ ವರ್ಚಗಲ್ ಅನ್ನುವಂಥ ಪವರ್ ಮ್ಯಾನ್ಗಳಿಗೆ ಮತ್ತು ನವೀನ್ ಕೊಪ್ಪಳ್ ಅನ್ನುವಂಥ ಪವರ್ ಮ್ಯಾನ್ಗಳಿಗೆ ಸನ್ಮಾನ ಇಟ್ಟುಕೊಂಡು ಅವ್ರನ್ನ ಗುರುತಿಸುವಂಥ ಕೆಲಸ ನಾವು ಇಲಾಖೆಯಿಂದ ಮತ್ತು ಸಂಘದಿಂದ ಮಾಡ್ತಾಯಿದ್ದೀವಿ.
ಯಾರ್ಯಾರಿಗೆ
ಇವತ್ತಿನ ದಿನ ನಮ್ಮ ಹೆಸ್ಕಾಂ ಕಂಪನಿಯ ರಾಮದುರ್ಗ ವಿಭಾಗದಲ್ಲಿ ಪವರ್ ಮ್ಯಾನ್ ಮತ್ತು ಮಹಿಳಾ ದಿನಾಚರಣೆಯನ್ನು ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಅದರಲ್ಲಿ ನಮ್ಮ ಇಬ್ಬರು ನಮ್ಮ ಹೆಸ್ಕಾಮಿನ ಮೂಲ ರತ್ನಗಳಾದಂಥ ಹನುಮಂತ್ ವರ್ಚ್ಗಲ್ ಮತ್ತು ನವೀನ್ ಕೊಪ್ಪಳ್ ಅವರು ತಮ್ಮ ಅಮೂಲ್ಯವಾದ ಸೇವೆಯಲ್ಲಿ ಕಾಲು ಹಾಗೂ ಅಂಗವಿಕಲರಾಗಿರ್ತಾರೆ. ಅವರಿಗೆ ಈಗಾದರೂ ಅವರು ನಮ್ಮ ಕಂಪ್ನಿಗೆ ಸೇವೆ ಸಲ್ಲಿಸಲಿಕ್ಕೆ ಸಿದ್ಧರಂತಾರೆ. ಆದರೂ ನಮ್ಮ ಕಂಪ್ನಿಯಿಂದ ಅವರಿಗೆ ಬಹಳಷ್ಟು ನಾವು ಅವರಿಗೆ ಸಹಾಯವನ್ನು ಮಾಡ್ತಾಯಿದ್ದೀವಿ. ದೇವರವರಿಗೆ ಇನ್ನೂ ಆರೋಗ್ಯವಂತನಾಗಿ ಮಾಡಲೆಂದು ಕೇಳಿಕೊಳ್ಳುತ್ತೇನೆ.
ಮತ್ತು
ಮತ್ತು ಇವತ್ತಿನ ಏನು ಪವರ್ ಮ್ಯಾನ್ ದಿನಾಚರಣೆಯೊಳಗೆ ಅವರಿಗೊಂದು ಸನ್ಮಾನವನ್ನು ಮಾಡಲಾಗಿದೆ.
ಇವತ್ತೇನು? ಇವತ್ತಿನ ದಿನಮಾನಗಳಲ್ಲಿ ಸರ್ಕಾರಿ ಕೆಲಸದಲ್ಲಿ ಕರ್ತವ್ಯ ಲೋಪ ಮಾಡುವ ಅಧಿಕಾರಿಗಳನ್ನು ನೋಡುತ್ತೇವೆ. ಆದರೆ ತಾವು ಮಾಡುವ ಕೆಲಸದಿಂದ ಅಪಘಾತ ಹೊಂದಿದರೂ ಸಹ ಕೆಲಸದ ಮೇಲಿನ ಶ್ರದ್ಧೆ ಕಡಿಮೆ ಮಾಡಿಕೊಳ್ಳದೆ ಕೆಲಸಕ್ಕೆ ಆಗಮಿಸುತ್ತಿರುವ ಈ ಪವರ್ ಮ್ಯಾನ್ಗಳಾದ ನವೀನ್ ಕೊಪ್ಪಳ್ ಹಾಗೂ ಹನುಮಂತ್ ವರ್ಜ್ಗಲ್ ಅವರಿಗೆ ನಮ್ಮ JBM ವಾಹಿನಿಯಿಂದ big salute. Camera person Anil ಜೊತೆ ವೀರೇಶ್ ಬಳಿಗೇರ್, JBM news, Ramdurg.